Okay, we have the gorgeous designer Lakshmi ಅವರು. ಸೊ ಲಕ್ಷ್ಮಿ ಅವರೇ, ನೀವು ಬಂದ್ಬಿಡಿ ವೇದಿಕೆಗೆ. Please welcome on stage. Lakshmi Krishna ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ಓಕೆ, ಹಾಗೆ ನಮ್ಮ ಮಹೇಶ್ ಸರ್ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ನಿರ್ದೇಶಕರು ಹಾಗೆ ರೀಚ್ ಪ್ರಮೋಷನ್ ಕಂಪನಿಯ ಸಿಇಒ.
ನಾನು ಹುಡುಗರ ಮಧ್ಯಾಹ್ನ ನಿಂತ್ಕೊತೀನಿ. ಇದು ಡಾಮಿನೇಟಿಂಗ್, ಹುಡುಗಿರ್ ಹಿಂಗೆ, ಹುಡುಗರು ಹಿಂಗೆ, ಹಂಗೆಲ್ಲ ಇಲ್ಲ, ಒಪ್ಪಲ್ಲ.
ಹಾಗೆ ನಮ್ಮ ಆರ್ ಪಿ ಫಿಲಮ್ಸ್ ನ ರೂವಾರಿಗಳು, ನಟರು, ನಿರ್ದೇಶಕರು, ನಿರ್ಮಾಪಕರು ಆಗಿರುವಂತಹ ನಮ್ಮ ಬಾಲಚಂದ್ರ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಆರ್ ಬಾಲಚಂದ್ರ ಅವರು.
ಏ ಬ್ರೋ, ಸ್ವಲ್ಪ ಮುಂದೆಗಡೆ ಕ್ಯಾಮ್ರಾ ಡೌನ್ ಮಾಡೋದು, ಸ್ವಲ್ಪ ಡೌನ್ ಮಾಡು.
ಸೊ ನಾನು ನಮ್ಮ ಗೆಸ್ಟ್ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಈ ಒಂದು ಗೀತೆಯನ್ನ ಬಿಡುಗಡೆಗೊಳಿಸಬೇಕಾಗಿ.
ಮುನ್ನಣ್ಣ, ಫ್ಲಾಶ್ ನಿಮ್ದು.
Okay, we have a beautiful red heart. Kananjaru ಚಿತ್ರದ ಒಂದು ಅಮೇಸಿಂಗ್ ಗೀತೆಯನ್ನ ಬಿಡುಗಡೆಗೊಳಿಸಿದ್ದಾರೆ. ವಿಡಿಯೋ ಸಾಂಗ್ ಅನ್ನ ಈಗ ನಿಮಗೋಸ್ಕರ ಬಿಡುಗಡೆಗೊಳಿಸಿರುವಂತಹ ನಮ್ಮೆಲ್ಲ ಗೆಸ್ಟ್ಗೆ thank you ಅಂತ ಹೇಳ್ತಾ, can have a group photograph please? Yes.
Heroine ready.
I also request our music director Harshavardhan Raj ಅವರನ್ನ ಅಂಡ್ ಆಲ್ಸೋ ಸಂತೋಷ್ ನಾಯ್ಕ್ ಅವರು ಲಿರಿಕ್ಸಿಸ್ಟ್, ಸೊ ಅದ್ಭುತವಾದಂತಹ ಗೀತೆಯನ್ನ ರಚಿಸಿದ್ದಾರೆ, ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ನಮ್ಮ ಕೆಂಡಸಂಪಿಗೆ ಹಾಗೂ ಕಾಲಾಪತ್ತರ್ ಸಿನಿಮಾದ ನಾಯಕ ನಟರಾಗಿರುವಂತಹ ವಿಕಿ ವರುಣ್ ಅವರು ಕೂಡ ನಮ್ಗೆ ಜಾಯ್ನ್ ಆಗಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರ್ಮಾಡ್ಕೊಳ್ತಾ ಇದೀವಿ. I also request ಈ ಒಂದು ಗೀತೆಗೆ ಕೊರಿಯೋಗ್ರಫಿ ಮಾಡಿರುವಂತಹ ಮುರುಘಾ ಮಾಸ್ಟರ್ನ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. How did I miss you sir, please come on stage. ಬನ್ನಿ, ನೀವಿಲ್ಲ ಅಂದ್ರೆ ಇದು ಕಂಪ್ಲೀಟ್ ಆಗೋಲ್ಲ ಟೀಮ್.
ಹಾಂ, ಆಯ್ತು.
ಹಾಂ, ಆಯ್ತಾಯ್ತು.